ನಮಸ್ಕಾರ, ಚಿಟ್ಟೆ ಹೆಜ್ಜೆಗೆ ಸ್ವಾಗತ. ಲಕ್ಷ್ಮೀ ನಿವಾಸ ಧಾರಾವಾಹಿಯಿಂದ ಹೊರಹೋದರ ಸಿದ್ದೇಗೌಡ ಪಾತ್ರಧಾರಿ ಧನಂಜಯ್. ಹಾಗಾದರೆ ಹೊಸ ಸಿದ್ದೇಗೌಡ ಯಾರು? ಈ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಯೋಣ. ಅದಕ್ಕೂ ಮುಂಚೆ ನಮ್ಮ ಚಿಟ್ಟೆ ಹೆಜ್ಜೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಸದ್ಯ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಧನಂಜಯ್ ರವರು ಲಕ್ಷ್ಮೀ ನಿವಾಸ ಧಾರಾವಾಹಿಯಿಂದ ಹೊರಹೋಗಿದ್ದಾರೆ ಎಂಬ ರೂಮರ್ಸ್ ಹರಿದಾಡುತ್ತಿವೆ. ಸಿನಿಮಾಗಳಲ್ಲಿ ನಟಿಸಲು ಆಫರ್ ಬಂದ ಕಾರಣ ಲಕ್ಷ್ಮೀ ನಿವಾಸದಿಂದ ಹೊರಹೋಗಲಿದ್ದಾರೆ ಅಂತ ಸುದ್ದಿ ಹರಿದಾಡುತ್ತಿದೆ. ಈ ಬಗ್ಗೆ ಧನಂಜಯ್ ಆಗಲಿ ಧಾರಾವಾಹಿ ತಂಡವಾಗಲಿ ಯಾವುದೇ ಪ್ರತಿಕ್ರಿಯೆ ನೀಡಿಲ್ಲ. ಕೆಲ ಮೂಲಗಳ ಪ್ರಕಾರ ಧನಂಜಯ್ ರವರು ಲಕ್ಷ್ಮೀ ನಿವಾಸದಿಂದ ಹೊರಹೋಗುವುದಿಲ್ಲ. ಹೌದು, ಧನಂಜಯ್ ರವರಿಗೆ ಸಿನಿಮಾ ಆಫರ್ಸ್ ಬರುತ್ತಾ ಇದೆ. ಆದರೆ ಆ ಕಾರಣದಿಂದ ಇವರು ಲಕ್ಷ್ಮೀ ನಿವಾಸದಿಂದ ಹೊರಬರುವುದಿಲ್ಲ ಹಾಗೂ ಧನಂಜಯ್ ರವರೇ ಸಿದ್ದೇಗೌಡ ಪಾತ್ರವನ್ನ ಮುಂದುವರೆಸಿಕೊಂಡು ಹೋಗಲಿದ್ದಾರೆ. ಇನ್ನು ಸಿದ್ದು ಹಾಗೂ ಭಾವನಾ ಜೋಡಿ ನಿಮಗೆ ಇಷ್ಟವಾಗಿದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಿಟ್ಟೆ ಹೆಜ್ಜೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.